ಮೊನ್ನೆ ನಡೆದ ಮ್ಯಾಚಲ್ಲಿ ಸಿಎಸ್ಕೆ ವಿರುದ್ಧ ತುಂಬ ಚೆನ್ನಾಗಿ ಆಡ್ತು, ಬೌಲಿಂಗ್ ಆಗಲಿ ಬ್ಯಾಟಿಂಗ್ ಆಗಲಿ. ಈ ಸಲನೂ ಇವತ್ತಿನ ಮ್ಯಾಚು ಕೂಡ ತುಂಬ ಚೆನ್ನಾಗಿ ಆಡುತ್ತೆ. ವಿರಾಟ್ ಕೊಹ್ಲಿ, ನನ್ನ ಫೇವ್ರೆಟ್ ವಿರಾಟ್ ಕೊಹ್ಲಿ ಅವರು ಇವಾಗ 100 ಔಟ್ ಆಫ್ 100 ಹೊಡಿತಾರೆ. ಈ ಸಲ ಇವತ್ತಿನ ಮ್ಯಾಚು 200 ಲೀಡಲ್ಲಿ ತೊಗೊತೀವಿ. Thank you, all the best RCB. RCB ಅಂದ ಟೀಮ್ ಅಂತ ಬಂದಾಗ ಮೊನ್ನೆ ನಡೆದ ಮ್ಯಾಚಲ್ಲಿ ಸಿಎಸ್ಕೆ ವಿರುದ್ಧ ತುಂಬ ಚೆನ್ನಾಗಿ ಆಡ್ತು, ಬೌಲಿಂಗ್ ಆಗಲಿ ಬ್ಯಾಟಿಂಗ್ ಆಗಲಿ. ಈ ಸಲನೂ ಇವತ್ತಿನ ಮ್ಯಾಚು ಕೂಡ ತುಂಬ ಚೆನ್ನಾಗಿ ಆಡುತ್ತೆ. ವಿರಾಟ್ ಕೊಹ್ಲಿ, ನನ್ನ ಫೇವ್ರೆಟ್ ವಿರಾಟ್ ಕೊಹ್ಲಿ ಅವರು ಇವಾಗ
ಆರ್‌ಸಿಬಿ ಮತ್ತು ಆರ್‌ಆರ್ ವಿರುದ್ಧ ಮ್ಯಾಚ್ ಇದೆ. ತುಂಬ ಹೈ ವೋಲ್ಟೇಜ್ ಮ್ಯಾಚ್ ಇದು. ಯಾಕಂದರೆ ಎಲ್ಲ ಆರ್‌ಸಿಬಿ ಫ್ಯಾನ್ಸ್ಗಳು ಕಾಯ್ತಾ ಇದ್ದಾರೆ. ಯಾಕಂದರೆ ಹೊಸ ಅಧ್ಯಾಯ ಅಂತ ಏನು ಟ್ಯಾಗ್ಲೈನ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲಿ ಹೋಪ್ಸ್ ಎಲ್ಲ ಬಿಟ್ಬಿಟ್ಟಿದ್ರು, ಯಾಕಂದರೆ ತುಂಬ ಎಂಡಿಂಗಲ್ಲಿ ಟಾಪ್ 10ಲ್ಲೂ ಕೂಡ ಇರಲಿಲ್ಲ. ಸೊ ಹೆದರ್ಕೊಂಬಿಟ್ಟಿದ್ರು ಎಲ್ಲರೂ, "ಓ, ಈ ಸಲ ಮ್ಯಾಚ್ ಹೋಗುತ್ತೆ, ಏನು ಹೊಸ ಅಧ್ಯಾಯ ಮಾಡಿದ್ದಾರೆ" ಅಂತ. ಅಕ್ಕಪಕ್ಕ ಸ್ಟೇಟೆಲ್ಲ ತುಂಬ ಟ್ರೋಲ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಸೊ ಈಗ ಹೋಪ್ ಬಂದಿದೆ, because top 4ರಲ್ಲಿ ಇದ್ದಾರೆ. ಆ್ಯಸ್ ಪರ್ಸ್ನಲಿ ಹೇಳಬೇಕಂದ್ರೆ ನಂಗೆ MS Dhoni ಅಂದರೆ ತುಂಬ ಇಷ್ಟ. ಆದರೆ ನಮ್ಮ ನೆಲದ ಮ್ಯಾಚ್, ನಮ್ಮ ನೆಲದ ಟೀಮ್ ಅಂತ ಬಂದರೆ ನಾನು ಆರ್‌ಸಿಬಿ ಸಪೋರ್ಟ್ ಮಾಡ್ತೀನಿ.
ಸೊ ಈಗ ಎಲ್ಲರೂ ಹೋಪ್ ಇದೆ ಆರ್‌ಸಿಬಿ ಗೆಲ್ಲೇಬೇಕು ಅಂತ, because champion ಆಗಬೇಕು ಅನ್ನೋದು ತುಂಬ ವರ್ಷಗಳ ಕನಸು ಅದು. ಸೊ ವಿರಾಟ್ ಅವರಿದ್ದಾರೆ, ಸಿರಾಜ್ ಅವರಿದ್ದಾರೆ, ಇವರೆಲ್ಲರೂ ಟೀಮ್ ವರ್ಕ್ ಮಾಡಿದ್ದಾರೆ. ಸೊ ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತೀನಿ. ಪಕ್ಕಾ ಈ ಸಲ ಕಪ್ ಹೊಡಿತೀವಿ. ಮತ್ತೆ ಎಲ್ಲ ಟೀಮ್ಸ್ಗೂ ಹೇಳ್ತೀವಿ, ನಮ್ಮಲ್ಲೂ ಕೂಡ ಆ ಬಲ ಇದೆ. ಆರ್‌ಸಿಬಿ ಅಂದರೆ ಏನು ಬರೀ ಟ್ರೋಲ್ ಮಾಡೋಕ್ಕಲ್ಲ, ನಾವು ಕಪ್ ಕೂಡ ಗೆಲ್ತೀವಿ ಅಂತ ಹೇಳ್ತೀವಿ. Thank you.
ಇದು ಆರ್‌ಸಿಬಿಯ, ಇದು ಆರ್‌ಸಿಬಿಯ, ಆರ್‌ಸಿಬಿ ಟೀಮ್ಗೆ, ಮಹಮ್ಮದ್ ಸಿರಾಜ್ಗೆ, ವಿರಾಟ್ ಕೊಹ್ಲಿಗೆ.
ಸಲ ಕಪ್ ನಮ್ದೇ.
RCB team ಅಂದ್ರೆ ನಮಗೆ ತುಂಬಾ ಇಷ್ಟ. ತುಂಬಾ ವರ್ಷದಿಂದ ಸೋತ್ಕೊಂಡು ಸೋತ್ಕೊಂಡು ಬಂದಿದ್ದಾರೆ. ಬಟ್ ಈ ವರ್ಷ ಗೆಲ್ತಾರೆ ಅನ್ನೋ ತುಂಬಾ ಹೋಪ್ ಇದೆ. ಪ್ಲೇ ಆಫಿಗೆ ಬರೋದು ನಾವು ಕಷ್ಟ ಅನ್ಕೊಂಡಿದ್ವಿ CSK versus RCB ಇದ್ದಾಗ. ಬಟ್ ಆದರೆ ಅದನ್ನ ಹೊಡೆದ್ಬಿಟ್ಟು ಗೆದ್ರು RCB ಅವರು. ಲಾಸ್ಟ್ ಮೂಮೆಂಟ್ ತನಕನೂ ಎಲ್ಲಿ ಪ್ಲೇ ಆಫಿಗೆ ಹೋಗ್ತಾರೋ ಹೋಗಲ್ವಾ ಅಂತ ತುಂಬ ಟೆನ್ಷನ್ ಇತ್ತು. ಬಟ್ ಲಾಸ್ಟ್ ಧೋನಿ ವಿಕೆಟ್ ಹೋದಾಗ ಗೊತ್ತಾಯಿತು RCBನೇ ಫೈನಲ್ ತನಕನೂ ಬರ್ತಾರೆ. ಕಷ್ಟ ಪಟ್ಕೊಂಡು ಆಡ್ಕೊಂಡ್ ಬಂದಿದ್ದಾರೆ. ಇನ್ನು ಫೈನಲಲ್ಲೂ ಕಷ್ಟಪಟ್ಟು ಆಡಿ ಗೆದ್ದೇ ಗೆಲ್ತಾರೆ. ಇವತ್ತು RR versus RCB ಇದೆ, ಅದರಲ್ಲೂ ಅಷ್ಟೇ ಈ ಸಲ RCBನೇ ಗೆಲ್ಲೋದು. ಕಪ್ಪು ಈ ಸಲ ನಮ್ದೇನೆ. ಆಮೇಲೆ ನಮಗೆ ವಿರಾಟ್ ಕೊಹ್ಲಿ ಅಂದರೆ ಸಖತ್ ಇಷ್ಟ. ಅವ್ನು ಇವತ್ತು ಸೆಂಚುರಿ ಹೊಡೆದೇ ಹೊಡಿತಾರೆ, ಫೈನಲಲ್ಲೂ ಹೊಡಿತಾರೆ, ಇಲ್ಲೂ ಅಷ್ಟೇ ಫೈನಲಿಗೆ ಹೋಗೇ ಹೋಗ್ತಾರೆ RCB. ಆಮೇಲೆ ದಿನೇಶ್ ಕಾರ್ತಿಕ್ ಅಷ್ಟೇ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಇನ್ನು ಅವರು ಚೆನ್ನಾಗಿ ಆಡ್ತಾರೆ. ನಮಗೆ ತುಂಬ ಹೋಪ್ ಇದೆ RCB ಕಪ್ ಗೆದ್ದೇ ಗೆಲ್ತಾರೆ ಅಂತ. ಅದು ತುಂಬ ವರ್ಷದಿಂದ ಕನಸು ಎಲ್ಲರಿಗೂ, RCB ಗೆದ್ದೇ ಗೆಲ್ತಾರೆ, ಗೆಲ್ತಾರೆ, ಈ ಸಲ ಕಪ್ ನಮ್ಮದೇ ಅಂತ. ಎಲ್ಲರ ಬಾಯಲ್ಲೂ ಈ ಸಲ ಕಪ್ ನಮ್ಮದೇ ಅಂತಾನೆ ಇದೆ, ಅದನ್ನು ಸಾಧಿಸ್ತಾರೆ. ಹುಡುಗಿರಂತೂ WPL ಅಲ್ಲಿ ಗೆದ್ದಾಯ್ತು, ಈ ಸಲ ಕಪ್ ನಮ್ಮದೇ ಅಂತ. ಆದರೆ IPL ಅಲ್ಲೂ ಈ ಸಲ ಕಪ್ ನಮ್ಮದೇ.
ಫಸ್ಟಿಂದ ಎಲ್ಲರೂ ಸೋಲ್ಕೊಂಡೇ ಬರ್ತಿದ್ರು. ಅಂದರೆ we have lost hope. ಅಂದರೆ ಹೋಪೇ ಇರಲಿಲ್ಲ ಅವತ್ತು. RCB versus CSKಲಿ ಧೋನಿ ವಿಕೆಟ್ ಯಾವಾಗ ಹೋಯ್ತು, ಅವಾಗಿಂದ ಫುಲ್ ಹೋಪ್ ಬಂತು. WPL ಅಲ್ಲಿ ಗೆದ್ದಾಯ್ತು, ಈ ಸಲ ಕಪ್ ನಮ್ಮದೇ ಅಂತ. IPL ಅಲ್ಲೂ ಗೆಲ್ಲಬೇಕು, ಈ ಸಲ ಗೆದ್ದೇ ಗೆಲ್ತಾರೆ. ಇವತ್ತು RCB versus RR, ಗೆದ್ದೇ ಗೆಲ್ತಾರೆ. ಕೊಹ್ಲಿ ಸೆಂಚುರಿ ಹೊಡಿತಾರೆ, DKನೂ ಅಷ್ಟೇ. ಆಮೇಲೆ ಫೈನಲ್ಸಲ್ಲೂ ಸೆಂಚುರಿ ಹೊಡಿತಾರೆ. ಒಟ್ಟಲ್ಲಿ RCB ಅಷ್ಟೇ.
RR team ಕೂಡ ಸ್ಟ್ರಾಂಗ್ ಇದೆ.
ನೋಡ್ಕೊಂಡು ಆಡ್ತಾರೆ, ಗೆದ್ದೇ ಗೆಲ್ತಾರೆ. ಫೈನಲ್ಸಿಗೂ ಹೋಗ್ತೀವಿ, ಗೆಲ್ತೀವಿ ಅಷ್ಟೇ.
ಯಾವುದೋ ಡೈಲಾಗ್ ಹೊಡಿತಾ ಇದೆ RCB.
ನಾನಲ್ಲ, ಅವನು.
ನಿಮ್ಮ ಹೆಸರು?
ನನ್ನ ಹೆಸರು ವೈಷ್ಣವಿ.